Kiccha Sudeep ಅಭಿನಯದ max ಅದ್ಧೂರಿಯಾಗಿ ರಿಲೀಸ್ ಆಗಿದ್ದಾಗಿದೆ. ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಖದರ್ ಆಗಿ ಮಿಂಚಿರೋ Kiccha ಸುದೀಪ್ ಸ್ಕ್ರೀನ್ ಮೇಲೆ ಕಿಚ್ಚು ಹಚ್ಚುವ ಹಾಗೆ ಮಿಂಚಿದ್ದಾರೆ. ಸ್ಟೈಲ್, ಡೈಲಾಗ್, ಫೈಟ್, ಮ್ಯಾನರಿಸಂ ಎಲ್ಲ ಸೂಪರ್ ಅಂತ ಹೇಳ್ತಿದ್ದಾರೆ ಅಭಿಮಾನಿಗಳು. ಒಂದೂವರೆ ವರ್ಷದ ನಂತರ ಸ್ಕ್ರೀನ್ ಮೇಲೆ Kiccha ಸುದೀಪ್ ಕಾಣಿಸಿಕೊಂಡಿದ್ದು ಅಭಿಮಾನಿಗಳಿಗೆ ಎಂಟರ್ಟೈನ್ಮೆಂಟ್ನ ಭೂರಿ ಭೋಜನವನ್ನೇ ಬಡಿಸಿದ್ದಾರೆ. Kiccha ಸುದೀಪ್ ಮಾಸ್ ರಗಡ್ ಲುಕ್ಗೆ ಅಭಿಮಾನಿಗಳ ದಿಲ್ ಖುಷ್ ಆಗಿದೆ. ಆಕ್ಷನ್ ಸಿನಿಮಾ ಆಗಿರೋ max ನಲ್ಲಿ ಹೊಡಿಬಡಿ ದೃಶ್ಯಕ್ಕೆ ಯಾವುದೇ ಕೊರತೆ ಇಲ್ಲ. ಅದರಲ್ಲೂ ಅಭಿಮಾನಿಗಳು Kiccha ಸುದೀಪ್ ಸ್ಟೈಲಿಶ್ ಆಗಿ ಫೈಟ್ ಮಾಡ್ತಿರೋ ದೃಶ್ಯ ನೋಡಿಯೇ ಕಿಕ್ಕೇರಿಸ್ಕೊಂಡಿದ್ದಾರೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದ್ರೆ, max ಗೆ ಕೇವಲ Kiccha ಸುದೀಪ್ ಅಭಿಮಾನಿಗಳು ಮಾತ್ರವಲ್ಲ, dboss ಅಭಿಮಾನಿಗಳು ಕೂಡ ಫುಲ್ ಶಿಳ್ಳೆ ಚಪ್ಪಾಳೆಗಳನ್ನ ಹೊಡೆದು ಫುಲ್ ಸಪೋರ್ಟ್ ಅಂತ ಹೇಳ್ತಿದ್ದಾರೆ. Kiccha ಸುದೀಪ್ ಮತ್ತು dboss darshan ತೂಗುದೀಪ್ ಒಂದಾನೊಂದು ಕಾಲದಲ್ಲಿ ಆತ್ಮೀಯ ಸ್ನೇಹಿತರು. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಇವರಿಬ್ಬರ ಸ್ನೇಹ ನೋಡಿ ಅದೆಷ್ಟೋ ಜನ ಹೊಟ್ಟೆ ಉರ್ಕೊಂಡಿದ್ದು ಇದೆ. ಆದ್ರೆ ಇವರಿಬ್ಬರ ಸ್ನೇಹದ ಮೇಲೆ ಅದ್ಯಾರ ಕಣ್ಣು ಬಿತ್ತೋ ಏನೋ, ಕುಚಿಕು ಕುಚಿಕು ತರ ಇದ್ದವರು ಪಕ್ಕಾ ಜಾನಿ ದುಶ್ಮನ್ಗಳಾಗಿ ಹೋಗಿದ್ದಾರೆ. ಇವರಿಬ್ಬರೇ ದೂರ ಆದ್ಮೇಲೆ ಇನ್ನು ಇವರ ಫ್ಯಾನ್ಸ್ ಒಂದಾಗಿರ್ತಾರಾ? ಚಾನ್ಸೇ ಇಲ್ಲ. ಈ ಎರಡೂ ನಟರ ಫ್ಯಾನ್ಸ್ ನಡುವೆ ದೊಡ್ಡ ವಾರ್ಗಳೇ ಆಗೋಗಿದೆ. ಆದ್ರೆ ಈಗ ಎಲ್ಲವೂ ಮೊದಲಿನಂತಿಲ್ಲ. ನಟ darshan ತೂಗುದೀಪ ಅವರ ಅಭಿಮಾನಿಗಳು max ಚಿತ್ರ ನೋಡಿ, Kiccha ಸುದೀಪ್ ಆಕ್ಷನ್ ನೋಡಿ ಹಾಡಿ ಹೊಗಳ್ತಿದ್ದಾರೆ. ಹಾಗೆಯೇ max ಗೆ ಫುಲ್ ಸಪೋರ್ಟ್ ಅಂತ ಕೂಡ ಹೇಳ್ತಿದ್ದಾರೆ. Kiccha ಸುದೀಪ್ ಅಭಿಮಾನಿಗಳು ಕೂಡ ನಟ darshan ಬಗ್ಗೆ ಒಂದೇ ಒಂದು ಕಾಮೆಂಟ್ ಪಾಸ್ ಮಾಡಿಲ್ಲ. ಹಾಗಾದ್ರೆ Kiccha ಸುದೀಪ್ ಮತ್ತು darshan ಒಂದಾಗ್ತಾರಾ ಹೇಗೆ ಅನ್ನೋ ಸುದ್ದಿ ಈಗ sandalwood ನಲ್ಲಿ ಹರಿದಾಡ್ತಿದೆ. ಕರ್ನಾಟಕ ಸೇರಿದ ಹಾಗೆ ದೇಶಾದ್ಯಂತ ಇಂದು max ಸಿನಿಮಾ ಅದ್ಧೂರಿಯಾಗಿ ಪ್ರದರ್ಶನ ಕಾಣ್ತಿದೆ. ವಿಕ್ರಾಂತ್ ರೋಣದ ನಂತರ ನಟ Kiccha ಸುದೀಪ್ ಎರಡು ವರ್ಷಗಳ ನಂತರ ಸ್ಕ್ರೀನ್ ಮೇಲೆ ಕಾಣಿಸಿಕೊಂಡಿದ್ದಾರೆ. ಹೀಗಾಗಿ ಕೋಟ್ಯಂತರ ಕನ್ನಡಿಗರು max ಸಿನಿಮಾ ನೋಡೋದಕ್ಕೆ ಉತ್ಸುಕರಾಗಿದ್ದಾರೆ. ಅವರಲ್ಲಿ dboss darshan ತೂಗುದೀಪ್ ಅವರ ಅಭಿಮಾನಿಗಳು max ಸಿನಿಮಾ ಬೆಂಬಲಿಸಿ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿರೋದು ಕಂಡುಬರ್ತಿದೆ. ಹೌದು, Kiccha ಸುದೀಪ್ ಅವರು ಇತ್ತೀಚೆಗೆ dboss darshan ತೂಗುದೀಪ್ ಅವರ ಬಗ್ಗೆ ಮಾತನಾಡಿದ್ರು. ಅಲ್ಲದೆ dboss darshan ತೂಗುದೀಪ್ ಅವರ ಜೊತೆಗಿನ ಸ್ನೇಹವನ್ನ ಕೂಡ ನೆನಪು ಮಾಡಿಕೊಂಡಿದ್ರು Kiccha. ಇದೆಲ್ಲವೂ dboss darshan ಅವರ ಅಭಿಮಾನಿಗಳ ಎದೆಯಲ್ಲಿ ಹೊಸ ವಿಶ್ವಾಸ ಮೂಡುವಂತೆ ಮಾಡಿದ್ದು, dboss darshan ತೂಗುದೀಪ್ ಅವರ ಅಭಿಮಾನಿಗಳು ಸಾಕಷ್ಟು ಪ್ರಮಾಣದಲ್ಲಿ ಬಂದು ಈಗ Kiccha ಸುದೀಪ್ ಅವರ max ಸಿನಿಮಾವನ್ನ ನೋಡ್ತಿದ್ದಾರೆ. ಥಿಯೇಟರ್ಗಳ ಎದುರು ದೊಡ್ಡ ಮಟ್ಟದಲ್ಲಿ ಸೆಲೆಬ್ರೇಷನ್ ಮಾಡಿದ Kiccha ಅಭಿಮಾನಿಗಳು ಹಾಗೂ darshan ಅಭಿಮಾನಿಗಳು ಈ ಮೂಲಕ ತಮ್ಮ ಅಭಿಮಾನ ಏನು ಅಂತ ಜಗತ್ತಿಗೆ ಮನವರಿಕೆ ಮಾಡಿಸ್ಕೊಟ್ಟಿದ್ದಾರೆ. ಇವರಷ್ಟೇ ಅಲ್ಲ, ಯಶ್ ಅಭಿಮಾನಿಗಳು ಕೂಡ max ಗೆ ಜೈಕಾರ ಹಾಕಿದ್ದಾರೆ. ಮತ್ತೊಂದು ಕಡೆ max ಸಿನಿಮಾ ಸೂಪರ್ ಆಗಿದೆ ಅನ್ನೋ ಮಾತು ಕೇಳಿ ಬಂದಿದ್ದು, Kiccha ಸುದೀಪ್ ತಾವೇಕೆ sandalwood ನ abhinaya chakravarthi ಅನ್ನೋದನ್ನ max ನಲ್ಲಿ ಅದ್ಭುತವಾಗಿ ನಟಿಸಿ ಎಲ್ಲರಿಗೂ ಸಾಬೀತು ಮಾಡಿದ ಹಾಗಿದೆ. ಈ ಮಾತನ್ನ ಖುದ್ದು ಅವರ ಅಭಿಮಾನಿಗಳೇ ಹೇಳಿದ್ದಾರೆ. ನೀವು max ಸಿನಿಮಾವನ್ನ ನೋಡಿದ್ರೆ ಅದರ ಬಗ್ಗೆ ನಿಮಗೇನನ್ನಿಸ್ತು ಅನ್ನೋದನ್ನ ಈ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.